ಹೀಗೆ ವರ್ಷ ವರ್ಷ ಬಂದು ಬಂದು ಹಿಂಗ್ ಗಾಬರಿ ಮಾಡಿ, ಗಾಬರಿ ಅಲ್ಲ ಗಾಬರಿ. ಒಂದೊಂದು ಒಣಪೊರೆವ ಈ ತರ ಶಾವಿಗೆ ಮುಂದಿಕ್ಕೊಂಡು ಒಣ ರೊಟ್ಟಿ ತಿನ್ನೋದು. ಅದಿರ್ಲಿಲ್ಲ ಮೊಬೈಲ್, ಯಾವ್ದು ಮೊಬೈಲ್ ಸಿಗ್ಬೇಕಾಯ್ತು. ಬಸವಣ್ಣ ಮುಖಕ್ಕೆ ಹಾಕಿರ್ತಕ್ಕಂಥ ಕಲರ್ ಯಾವ್ದು?
ಕಾತು ಅಂತ.
ಇನ್ನೇನು ರೀಲ್ಸ್ ಮಾಡೋಣ, ಅದ್ ಮಾಡೋಣ, ಇದ್ ಮಾಡೋಣ.
ತಿನ್ಬೇಕು ಬಾಯನ್ನಂಗಿಲ್ಲ.
ಹಿಂಗೆ ನೀನೇ ಕಣ್ಣು ಮುಚ್ಕೊಂಡು.
ನಮಸ್ಕಾರ, ಮತ್ತೆ ನಿಮಗೆಲ್ಲ ಈ ಹಬ್ಬದ ವ್ಲಾಗ್ ಕಂಟಿನ್ಯೂಯೇಷನ್ ವಿಡಿಯೋಕ್ಕೆ ಸ್ವಾಗತ. ನಾನು ನಿನ್ನೆ ವ್ಲಾಗಲ್ಲಿ ಅಂದರೆ ಹಿಂದಿನ ವ್ಲಾಗಲ್ಲಿ sankranthi ಹಬ್ಬನ ಯಾವ ರೀತಿ ಅರೇಂಜ್ ಮಾಡಿದ್ದೆ ಮತ್ತು ಹಬ್ಬಕ್ಕೆ ಅಡುಗೆ ಏನೆಲ್ಲ ಮಾಡಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಈಗ ಅಂದರೆ ಇವತ್ತಿನ ವ್ಲಾಗಲ್ಲಿ ಹಬ್ಬಕ್ಕೆ ನಮ್ಮ ಮನೆಗೆ ಯಾರೆಲ್ಲ ಬಂದಿದ್ದರು, ಅವ್ರ ಜೊತೆ ನಾನು ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಲ್ರೆಡಿ ಈಗ ವಿಡಿಯೋದಲ್ಲಿ ನೋಡ್ತಿರೋಂತೆ ಗಂಗಾ ಊರಿಗೆ ಬಂದು ಅಲ್ಲೇ ಒಂದು ವಾರ ಆಗಿತ್ತು. ಅವಳನ್ನು ಹಬ್ಬಕ್ಕೆ ಅಂತ ಮನೆಗೆ ಕರೆದಿದ್ದೆ. ಅವಳು ಮತ್ತು ಅವರಮ್ಮ ಇಬ್ಬರು ಬಂದರು. ಅದಾದಮೇಲೆ ನನ್ನ ನಾದಿನಿ ಮತ್ತು ನನ್ನ ನಾದಿನಿ ಮಗ ಹಾಗೆ ಮನುನೂ ಕೂಡ ಬಂದಿದ್ದ, ಮತ್ತು ರೇಖಾನೂ ಕೂಡ ಬರ್ತಾಯಿದ್ದೀನಿ ಅಂತ ಅಂದ್ಲು. ಅವ್ರನ್ನೆಲ್ಲ ನಾನು ಈ ರೀತಿ welcome ಮಾಡಿಕೊಂಡೆ. ಅವರೆಲ್ಲ ನಾ sankranthi ಹಬ್ಬಕ್ಕೆ ಎಳ್ಳು ಬೀರೋದಕ್ಕೆ ಅಂದರೆ ಎಳ್ಳು ಬೆಲ್ಲ ಬೀರೋದಕ್ಕೆ ರೆಡಿಯಾಗೇ ಬಂದಿದ್ದರು. ನೋಡಿ, ಎಲ್ಲರೂ ಕೂಡ ವಿಶ್ ಮಾಡಿದ್ರು.
Komala, sankranthi ಹಬ್ಬದ ಶುಭಾಶಯಗಳು.
Thank you, same to you. ಕೂತ್ಕ.
Happy Sankranti.
Thank you, thank you, thank you, thank you.
ಆಯ್ತಾ ಹಬ್ಬ?
ಹಾ, ಆಯ್ತು.
ಎಲ್ಲರದು ಹಬ್ಬ ಆಯ್ತಾ?
ಆಯ್ತು. ರೇಖ ಬಂದಿಲ್ವ ಇನ್ನೂ?
ಇಲ್ಲ, ಬರ್ತಾಳೆ.
Happy Sankranti.
Thank you.
Hi.
Hi,
Thank you.
Hi.
thank you,
Thank you aunty, ಚೆನ್ನಾಗಿ ಮಾಡಿದ್ದೀರಾ.
Happy Sankranti.
thank you. ಚೆನ್ನಾಗಿ ಮಾಡಿದೀಯ ರೇಖಾ.
ಅಕ್ಕ, happy Sankranti.
Thank you, thank you. ಚೆನ್ನಾಗಿ ಮಾಡಿದ್ದೀರಪ್ಪ.
Hi Manu, happy Sankranti.
Thank you.
Hi, happy Sankranti.
Thank you. Makara Sankranti ಹಬ್ಬದ ಶುಭಾಶಯಗಳು.
Thank you so much.
ಎಳ್ಳು ಬೆಲ್ಲ ತಿಂದು ಎಲ್ಲ ಒಳ್ಳೆ ಮಾತನಾಡಿ, ಆಯ್ತಾ? ಎಲ್ರಿಗೂ ಮಕರ
ಎಲ್ರಿಗೂ ಮಕ ಸುಡ.
ನೀನ್ ಹೇಳಲ್ವೇ ಮಗ?
ಹೇಳು ಋಷಿ.
ಮಕರ sankranthi
ಬಾಯಿ.
ಕೊಡೋಗು.
ಶುಭಾಶಯಗಳು.
ಇದನ್ನೇ ಕೊಡ್ಕೋ ಎಲ್ಲರಿಗೂ.
ಮಕರ sankranthi ಹಬ್ಬದ
ಹಾ, ಕೊಡ್ಕೊಂಬ ಎಲ್ಲರಿಗೂ.
ನಾಕ್ತಾರೆ.
ಶುಭಾಶಯಗಳು.
ದೊಡ್ಡಮ್ಮನಿಂದ ಸ್ಟಾರ್ಟ್ ಮಾಡಿ ಎಲ್ಲರಿಗೂ ಕೊಡು.
ಎಲ್ಲರೂ ಕೂಡ ವಿಶ್ ಮಾಡಿದ ಮೇಲೆ ನಾನು ಮೇಲ್ಗಡೆ ನಾನು ರೆಡಿ ಮಾಡಿರ್ತಕ್ಕಂಥ ಹಳ್ಳಿ ಥೀಮ್ನ ನೋಡೋದಕ್ಕೆ ಅಂತ ಎಲ್ಲರೂ ಕೂಡ ಹೊರಟ್ವಿ.
ಏನವ ನನ್ ತೋರಿಸ್ರಿ ಅವಳು ಹಾಯ್ ಅಂದಾಗ.
ಅಲ್ಲೇ ಆಯ್ ಅಂತಿಲ್ವ?
ಈಗ ಇಲ್ಲಿ ಆಂಟಿ ಇದ್ದಾಗ
ಈಗ ಹಿಂಗ್ ನೋಡ್ಲಾ?
ಹ್ಞೂ, ಆಯ್ತು, ತಿನ್ಬೇಕು, ಬಾಯಿ ಅನ್ನಂಗಿಲ್ಲ.
ಹಿಂಗೆ.
ನೀನೇ ಕಣ್ಣು ಮುಚ್ಕೊಂಡೆ.
ಚೆನ್ನಾಗಿ ಮಾಡಿದ್ದೀರ.
ಹ್ಮ್.
ಅದೇನದು?
ಯಾವುದು ಇದ ಮೇಟಿ ಅಂತಾರೆ
ಕಡ್ಲಿ.
ಮೇಟಿ ಕಣದಲ್ಲಿ.
ಕಣದಲ್ಲಿ ಸೆಂಟ್ರಿಗೆ ಒಂದಿರುತ್ತೆ.
ದೊಡ್ಡ ರಾಶಿ ಇರ್ತಾವ ಅಲ್ಲಿ.
ಹ್ಮ್ ಅದು ಮೇ ರಾಶಿ, ಮೇನ್ ರಾಶಿ, ಅದಕ್ಕೆ ಮಧ್ಯದಲ್ಲಿ ಮೇಟಿ.
ಚೆನ್ನಾಗೈತೆ, ಚೆನ್ನಾಗಿ ಮಾಡಿದ್ಯಾ.
ಇದಕ್ಕಲ್ವಾ ಒಂಚೂರು ಸಿಕ್ಸ್ಬೇಕಾದ್ರೆ ಆ ಥರದ ಗೊನೆನ, ಆ ಥರದ ಗರಿನ ಇದಕ್ಕಲ್ವಾ ಸಿಕ್ಸ್?
ಜೋರ ಅಂತಾರೆ. ಯಾವ್ದ? ಈ ಕಬ್ಬುಗಳ್ದೆ ಶೇಪ್ ಹಂಗೆ ನಿಲ್ಸಿದ್ದೀನಿ ಅಷ್ಟೇ, ನೋಡಕ್ ಕಾಣಲ್ಲ ಅಂತ.
ಅದಕ್ಕೂ ಒಂಚೂರು ಮಾವಿನ ಸೊಪ್ಪು ಇಡ್ಬೋದಾಯ್ತಲ್ವಾ?
ಹ್ಮ್.
ಒಂದು ಹೂವನೋ ಇಲ್ಲ ಮಾವಿನ ಸೊಪ್ಪು ಏನಾದರೂ ಅದಕ್ಕೂ ಇಡ್ಬೋದಾಗಿತ್ತು ಕಬ್ಬು.
ಚೆನ್ನಾಗಿರೋ ಬೇಗ ಬಿಟ್ಟಿದ್ದು ಕಡ್ಲೆಕಾಯಿ
ಏ, ಹುಣ್ಸೆ ಹಣ್ಣಿನ ಹುಣ್ಸೆ ಏನಾದ್ರು?
ಅಲ್ಲ, ಬೆಟ್ನೆಲ್ಲಿ ಗಿಡ ನೆನ್ನೆನೆ ಸಿಕ್ಸಿದ್ಕೆ ಬಾಡ್ಕೊಂಡೈತಿ.
ಅದ್ ನೋಡೋ ಡೀಟೇಲಿಂಗ್ ಅಲ್ಲಿ.
ಅಬ್ಬಬ್ಬಾ,
ಕುದುರೆ ಮೇವು ತಿನ್ನೋ ಥರ.
ಅಸ್ ಮಸ್ತ್ ಚೆನ್ನಾಗಿ ಮಾಡಿದೆ.
ಹ್ಮ್, ಚೆನ್ನಾಗಿ.
ಅದೇನ್ ಹಣ್ಣು ಆಂಟಿ?
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ.
ಹಂಗ್ ಬರುತ್ತೆ ಮೆಣಸಿನ್ಕಾಯಿ.
ಅದೇ ಅಲ್ಲಿ ಮೆಣಸಿನ್ಕಾಯಿ ಅಂತ ಹೇಳಿದ್ ನಾನು ಕೆಳಗಡೆ.
ಹ್ಮ್, ಸರಿ, ಕಟ್ ಮಾಡಿ ನಡ್ರಿ ನಡ್ರಿ ಸಾಕು ಈಗ.
ನೋಡಿ ಸಾಕು, ನಿಲ್ಸಿ.
ಇದು ರಾಗಿನೇಯಾ? ನಾನು ಅದನ್ನೇ ಕೇಳಕ್ ಬಂದೆ.
ಹ್ಞೂ, ಕಲರ್ ಮಾಡಿದ್ದೀನಿ.
ಓ, ರಾಗಿಗೆ ಕಲರ್ ಮಾಡಿದೀಯಾ?
ಏ, ನೆನ್ಸಿ ನೆನ್ಸಿದ್ರು ಹಿಂಗೆ ಅಲ್ಲ, ನೆನ್ಸಿರು ಹಿಂಗೆ ಬಂದಿರ, ಹಿಂಗೆ ಬರುತ್ತಲ್ವಾ?
ಕುದ್ರೆ ಹುಳ್ಳಿಕಾಳು ತಿನ್ನುತ್ತ, ಒಣ ಹುಳ್ಳಿಕಾಳ?
ನಾನು ನೆನ್ಸಿ ಹಾಕಿದ್ಯಾ ಅನ್ಕೊಂಡೆ.
ಹ್ಞೂ, ಒಣ ಹುಳ್ಳಿಕಾಳು ತಿನ್ನುತ್ತೆ ಅಂತ ಹುಳ್ಳಿಕಾಳು ಇಕ್ಕಿದ್ದೀನಿ ನೋಡು.
ತಿನ್ನುತ್ತೆ ತಿನ್ನುತ್ತೆ.
ಕುದುರೆಗೆ ಹುಳ್ಳಿಕಾಳ ಇಕ್ಕದು.
ಇದಕ್ಕೆ ಪೇಂಟ್ ಮಾಡಿದ್ದೆ ರಾಗಿಗೆ, ಸ್ವಲ್ಪ ಆರೆಂಜ್ ಕಲರ್ದ.
ಹಾ,
ಅದು ಎತ್ತಿನ ಗಾಡಿ ಸರಿ ಆತಲ್ಲವಾ?
ಹ್ಮ್, ಚೆನ್ನಾಗಿ ಬಂದಿದೆ.
ಹ್ಞೂ, ಈಗ ನೋಡಿದ್ದೀರಾ ಎಲ್ಲವಾ?
ಹ್ಮ್.
ಈಗ ಜೊತೆಮ್ಮ ಎಲ್ಲರೂ ರೇಖ ಯೋಗಿ ನೋಡಿದ್ದೀರೇನಾ?
ನಾನು ನೋಡಿದೆ.
ನೋಡಿದ್ರೆ ನಾನು ಇದ್ರ ಬಗ್ಗೆನೇ ಫನ್ನಾಗಿ ಗೇಮ್ ಆಡೋದೀಗ. ಈಗ ಒಂದ್ಸತಿ ನೋಡಂಗಿರಿ, ಇನ್ನೊಂದು ನಿಮಿಷ ಟೈಮ್ ಇಕ್ರಿ.
ಏನ್ ಕೇಳ್ಬೋದು?
ಬೇಗ ಬೇಗ, ಇನ್ನೊಂದು ನಿಮಿಷ ಎಲ್ಲರೂ ನೋಡ್ಬೋದು ಅಷ್ಟೇ.
ಏನೇನೈತಿ ಅಂತ ಹೇಳ್ಬೇಕಲ್ಲವ?
ನಾನು ಹೇಳ್ತೀನಿ, ನಾನು ಕೇಳ್ದಂಗೆ ನಾನು ಕೇಳಿದ ಕ್ವಶನ್ ನೀವು ಉತ್ತರ ಹೇಳ್ಬೇಕು.
ಲಾಟಿಲ್ ನೋಡು, ಅಲ್ಲಿದೆ ಹಳೆ ಕಾಲ.
ನನ್ಗೆ ಗೊತ್ತಿರೋದು ನಾನು ಕೇಳುವ.
ಮುಂಚೆ ಎಲ್ಲ ಲಾಟಿಲಿ ಕಟ್ಟಿ ಇದ್ ಮಾಡೋರಲ್ಲ.
ನೋಡ್ರಲ್ಲೇ, ನೀನ್ ನೋಡ್ದಲೇ ಏನ್ ಹೇಳ್ತೀಯ?
ಆಮೇಲೆ ಹೆಸರನ್ನು ಗೊತ್ತಿಲ್ಲ ಏನೇನು ಅಂತ.
ಓ, ಇದ್ರ ಬಗ್ಗೆ ಕೇಳ್ತೀರಾ?
ಹ್ಮ್ ನಾನು ಆಮೇಲೆ ಇದು ಅಷ್ಟ್ ಸಣ್ಣದ್ ಕೇಳಿದೀಯಾ, ಅಷ್ಟ್ ದೊಡ್ಡದ್ ಕೇಳಿದ್ಯಾ, ಅವೆಲ್ಲ ಉತ್ತರ ಅಲ್ಲ.
ಹಂಗಾರೆ ತಡಿ, ನೋಡ್ಕೋಬೇಕಾಗುತ್ತೆ.
ನಾನು ಸಣ್ಣದಾರ
ಅಲ್ಲೆಲ್ಲ ಇದಾವೆ ನೋಡ್ಕೊಳ್ರಿ.
ಮಗನೇ ರಿಷಿ, ನೋಡ್ಕೊ.
ನಾನು ಸಣ್ಣದಾರ ಗೇಮ್
ಅಲ್ಲಿ ಕಾಯಿಲೆ ಕೊಬ್ಬರಿ.
ಪಾಪ, ಬಿಗ್ ಬಾಸ್ ಅಲ್ಲೆಲ್ಲ ಟಾಸ್ಕ್ ಕೊಡ್ತಾರಲ್ಲ, ಎಷ್ಟು
ಟೈಮಿಂಗ್ಸು ಆ
ಹ್ಞೂ, ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಒಂದ್ ನಿಮಿಷ ಟೈಮಿಂಗ್ಸು.
ಮೆಮೊರಿ ಟಾಸ್ಕ್ ಜಾಸ್ತಿ.
ಇನ್ನೊಂಚೂರು ಏನಾರು ಇಕ್ಕನ ಅಂತಿದ್ದೆ, ನೀವು ಬಂದೇ ಬಿಟ್ರಿ.
ನಡಿ ಆ ಕಡೆ ತಂದೆ.
ಅದನ್ನ ನೋಡ್ಕೇಳ್ರಿ, ಆಮೇಲೆ ತಂದು ಅದೇ ನೀವು ನೋಡ್ಕೊಂಡ್ಮೇಲೆ ಇಕ್ಕಂಗಿಲ್ಲ.
ಅದೇ.
ಅದು ಮರ್ತೋತು, ಟೈಮ್ ಆಯ್ತು. ಒಂದು ಒಂದು ನಿಮಿಷ ಇದ್ರೊಳಗೆ ನನಗೊಂದು ಸಣ್ಣದಾಗಿ ಗೇಮು. ಒಂದು ನಿಮಿಷ ನೀವು ಇದನ್ನೆಲ್ಲ ನೀಟಾಗಿ ನೋಡ್ಕೊಂಡ್ರಿ, ಇಷ್ಟೊತ್ತವರೆಗೂ ನೋಡ್ಕೊಂಡಿದ್ದೀರಾ. ಇದ್ರೊಳಗೆ ನಾನು ಕ್ವಶನ್ ಕೇಳ್ತೀನಿ, ಅದು ಯಾರು ಕರೆಕ್ಟಾಗಿ ಹೇಳ್ತಾರೆ ಅನ್ನೋದು. ಒಬ್ಬೊಬ್ರಿಗೆ ಎರಡೆರಡು ಕ್ವಶನ್ ಕೇಳ್ತೀನಿ, ನೋಡೋಣ. ಎರಡು ಕ್ವಶನ್ ಅಷ್ಟೇ, ಅದು ಯಾರ್ಯಾರು ಉತ್ತರ ಹೇಳ್ತೀರಾ ಅಂತ. ಟೈಮ್ ಸ್ಟಾರ್ಟ್, ಒಂದೇ ನಿಮಿಷ ಟೈಮು, ಬೇಗ ನೋಡ್ಕೇಳಿ.
ಏ, ಅಲ್ಲಿರೋದು ಕುದುರೆನೇ ಅಲ್ವಾ?
ನೆಲ ಕುದುರೆ.
ಅಕ್ಕಿ ಒಳಗ್ ಕಪ್ಪುದು.
ಹ್ಞೂ.
ಆಮೇಲೆ ಎಷ್ಟು ಕುದುರೆ ಅಂದ್ರೆ ಹೇಳಕ್.
ಆಂಟಿ, ಅದೇನು ಶಿಲ್ಪ ಹಸುನ ಅದು ಕುರಿನ?
No English, only Kannada.
ಬಾಯ್ ಬಿಟ್ಟು ಬಾಯ್ ಬಿಟ್ಟು ಹೇಳಿದ್ರೆ ಯಾರಿಗೂ ಕ್ವಶನ್ ಕೇಳಿದಾಗ ನೀವು ಅವ್ರವ್ರು ಎಲ್ಲ ಹೇಳ್ತಾರೆ. ನೀವು ಮನ್ಸಿಗೆ ಬಂದ್ಕೊಂಡು ಸುಮ್ಮನೆ ಆಗ್ರಿ.
ಯಾರು ಹೇಳಂಗಿಲ್ವಾ?
ಹ್ಞೂ, ಸಾಕ್ ಬರ್ರಿ, ಸಾಕು ಹೋಗ್ಬಾ. ಅಷ್ಟೀಗ ರೇಖಂಗ ಬಸವಣ್ಣನ್ ಮುಖಕ್ಕೆ ಹಾಕಿರ್ತಕ್ಕಂಥ ಕಲರ್ ಯಾವುದು?
ದೇವ್ರೇ, ನೋಡಿಲ್ಲ.
ಅಲ್ಲಿ rangoli ಯಲ್ಲಿ.
ನೋಡ್ದೆ. ನಾನ್ ಗಾಡ್ ಪ್ರಾಮಿಸ್ ಗೊತ್ತಿಲ್ಲ.
ಯಾರಿಗಾರ ಗೊತ್ತಾ?
ನಂಗೆ ನಂಗೆ ಆರೆಂಜ್.
ನಿಂಗ್ ಗೊತ್ತಾ?
ಆರೆಂಜ್.
ಕರೆಕ್ಟ್.
ನೋಡಿದ್ದೆ, ಹೇಳೋಣ ಅಂತಿದ್ದೆ.
ಇನ್ನೊಂದ್ ಕ್ವಶನ್ ರೇಖಂಗೆ. ಹುರುಳಿ ಕಾಳು ಹಾಕಿರ್ತಕ್ಕಂಥ ಮಡಿಕೆಯಲ್ಲಿ ಒಂದ್ ಚಿತ್ರ ಬಿಟ್ಟಿದೆ.
ಇಲ್ಲ, ಇಲ್ಲಿಂದ ಫುಲ್.
ಮಡಿಕೆ ಮೇಲೆ, ಹುರುಳಿ ಕಾಳಿಂದ ಇಟ್ಟಿರ್ತಕ್ಕಂಥ ಮಡಿಕೆ ಮೇಲೆ ಒಂದ್ ಚಿತ್ರ ಐತಿ. ಆ ಚಿತ್ರ ಏನು?
ಹುಳ್ಳಿ ಕಾಳೊಳಗ ಒಂದ್ ಆರ್ಸ್ ಎರಡ್ ಆರ್ಸವೆ.
ಏ, ಅದು ನಾವ್ ಬೇರೆ ನಿನ್ಗೆ ಕೇಳಿರೋದು ಹೇಳು.
ಕಬ್ಬು.
ಚಿತ್ರ ಗೊತ್ತಿಲ್ವಾ?
ನಿಮಿಷ ಇರು, ಏನಾದ್ರೂ ಒಂದ್ ಗೆಸ್ ಮಾಡ್ತೀನಿ.
ಹುರುಳಿ ಕಾಳು ಹಾಕಿರೋ ಮಡಿಕೆ ಮೇಲೆ ಇರ್ತಕ್ಕಂಥ ಚಿತ್ರ.
ಮಡಿಕೆ.
ಮಡ್ಕೆ ಮೇಲಿರೋ ಚಿತ್ರನ?
ಏ, ಇದು ಹುಡುಗಿ ಹುಡುಗಿ.
ಏ, ಸುಮ್ಮನೆ ಮನು, ಅದ್ರಾಗ ಒದ್ದುದ್ದು ಹಿಡಿಯವ.
ಏ, ಅದು ಏನೋ ಗೊಂಬೆ ಬರ್ದಿದ್ಯಾ ಮೋಸ್ಟ್ಲಿ, ಏನೋ ಸುಮ್ನೆ ದೇವ್ರನ್ನೇ ನೋಡ್ಲಿಲ್ಲ ನಾನು.
ಅವ್ನು ಹೇಳ್ದ.
ಏನೋ ತಪ್ಪು.
ಏನೋ ಒಟ್ಟು ಏನೋ ಗೀತಂಗ್ ಏನೋ ಗೊಂಬೆ ಬರ್ದಿದ್ಯಾ.
ತಪ್ಪು.
ಲಿಂಗು ಬರ್ದಿದ್ದೀರಾ?
ಆ, ಸರಿ, ಯಾ- ಗೊತ್ತಿಲ್ವಾ?
ಹುಡುಗಿ ಗೊಂಬೆ.
ಶಂಕು.
ಶಂಕು. ಅವ್ನು ಹೇಳ್ದ ಅಂತ ನಾನು ಹೇಳ್ದೆ, ನಂಗ್ ನೆನ್ಪಿರ್ಲಿಲ್ಲ.
ಈಗ ನೆಕ್ಸ್ಟ್ ಹೋಗ್ಲಿ, ಈಗ ಎಲ್ಲಾರ್ಗು ಏನೋ ಗೊತ್ತಿರೋರು ಯಾರೋ ಗೊತ್ತೈತ ಅಂತ ಹೋಲ್ಸೇಲ್ ಆಗಿ ಕೇಳೋಣ, ಒಬ್ಬೊಬ್ರಿಗೆ ಕೇಳ ಬದ್ಲು.
ಕೇಳು, ಒಬ್ಬೊಬ್ರಿಗೂ ಏನು ಪರವಾಗಿಲ್ಲ.
ಆ?
ತಡಿಯೋ.
ಇಲ್ಲಿ ಅರೇಂಜ್ ಮಾಡಿದ್ದೀನಲ್ಲ, ಹುಲ್ಲು ಗುಡ ಅವೇನೇನೋ ಇಟ್ಟಿದ್ದೀನಲ್ಲ, ಅದ್ರೊಳಗೊಂದು ಆಯುಧ ಐತೆ, ಅದೇನು?
ಮಚ್ಚು.
ಕುಡ್ಲು.
ಕೋಲು.
ಅಲ್ಲ ಅಲ್ಲ, ಅದೇನದು ಇದು ಮಾಡ್ತಾರಲ್ಲ,
ಅದ್ರೊಳಗೆ ಇರ್ತಕ್ಕಂಥ
ಗುದ್ಲಿ ಗುದ್ಲಿ.
ಅದು ಉಷ್ಟುದ್ದು ಕೈತಲ್ಲ, ಏನಂತಾರ ಅದನ್ನ?
ಕಬ್ಬು.
ಅಲ್ಲ, ಕನ್ನಡದಲ್ಲಿ ಅದೇನೋ ಅಂತಾರೆ ಅದನ್ನ.
ಅರೆಕೋಲು.
ಆಯುಧ.
ಅರೆಕೋಲ.
ಅಲ್ಲ.
ಕುಡ್ಲು.
ಕುಲ ಕುಲ.
ಕುಳ ಅಲ್ಲ.
ಕುಡ್ಲು, ಕಳೆ ಕುಡ್ಲು.
ಕಾಳೆ ಕು- ಕುಡ್ಲು ಕುಡ್ಲು.
ಇದು ಅಲ್ಲಿ ಟೋಟಲ್ ಆಗಿ ಜಾಡಿಗಳು ಎಷ್ಟಿದಾವೆ?
ಜಾಡಿ ಅಂದ್ರೆ?
ಜಾಡಿ ಅಲ್ಲ, ಮೂರು.
ಜಾಡಿ ಅಂದ್ರೆ?
ಮೂರು.
ಉಪ್ಪಿನಕಾಯಿ ಇಡವು.
ಮೂರು.
ಮೂರು ಮೂರು.
ಮೂರು.
ಒಂಬತ್ತು.
ಕರೆಕ್ಟಾಗಿ ಉಪ್ಪಿನಕಾಯಿ ಜಾಡಿ.
ಮಡಿಕೆ ಮಡಿಕೆ ಅವು.
ಜಾಡಿ ಮೂರು.
ಕುದುರೆ ಎಷ್ಟಿದಾವೆ?
ನಾಲ್ಕು.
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 ನಾಲ್ಕಿಲ್ಲ.
ಮೂರು.
ಮೂರು ಮೂರು.
ಎರಡೇ.
ಮೂರು.
ಮೂರು.
ಮೂರು ಮೂರು.
ಮೂರು.
ಮೂರು ಮೂರು.
ಮೂರ್ ಇರೋದು. ಒಂದ್ ಕತ್ತೆ.
ಅದ್ ಕತ್ತೆ. ನಾನು ಹಂಗಾರೆ ಅದ್ ಕತ್ತೆ ಅಂತ ಕೇಳ್ಕೊಬೇಕು, ನಾನು ಅದನ್ನು ಕುದುರೆ ಅನ್ಕೊಂಬಿಟ್ಟೆ.
ಕತ್ತೆ. ಆ, ಇದು ಬಿಂದಿಗೆ ಫುಲ್ ಮಡಿಕೆಗಳೆಲ್ಲ ಸೇರಿ ಚಿಕ್ಕದ್ರಿಂದ ದೊಡ್ಡದವರೆಗೂ ಮಡಿಕೆ, ಮಣ್ಣಿನ ಐಟಮ್ ಅಲ್ಲಿ ಎಷ್ಟಿದೆ ಮಡಿಕೆ ತರದವು?
ಒಂಬತ್ತು.
ಗೊತ್ತಿಲ್ಲ ನಾನು.
ಸೆವೆನ್.
ಇಲ್ಲ, ಒಂಬತ್ತು.
ಒಂಬತ್ತಿದಾವ?
ಎಣಿಸ್ಬೋದು.
ಸೆವೆನ್.
ಅದು ಆಮೇಲೆ ಆ?
ಆರು ಆರು ಆಯ್ತು, ಆರು.
ಒಂಬತ್ತು.
ಚಿತ್ರ ಬಿಟ್ಟಿದ್ದೀನಲ್ಲ.
ಇನ್ನೇನವ, ಆ ರೀಲ್ಸು ಈ ರೀಲ್ಸು ಎಲ್ಲ ರೀಲ್ಸ್ ಹೇಳಿ ಕೊನೆಗೆ ಎಲ್ಲಾರು ಒಂದ್ ಮೊಬೈಲ್ ಇಟ್ಕೊಳ್ರಿ, ಒಬ್ರು ಹತ್ತೋಗ್ರಿ ಒಬ್ರು ಇತ್ ಬರ್ರಿ.
ಹಲೋ ಸರಿ, ಬಾಯ್.
ನಾನ್ ಇನ್ನೇನ್ ಮಾಡೋಣ ಹೇಳು.
ಹ್ಞೂ, ಅದೇ.
ಇದು ಕಾಯಿ ಪಚಡಿಗಳನ್ನ ಕೂಡಾಕ್ಯಂತಾರೆ ಅಂತಾರಲ್ಲ, ಅವ್ರ ಕಪ್ಪೆ ಹಿಡಿದು ತಕಡಿಗೆ ಹಾಕ್ದಂಗ ಆಗ್ತೈತೆ. ನಾನು ಒಬ್ರನ್ನ ಹಿಡ್ಕೊಂಬಂದ್ರೆ ಒಬ್ರು ನೆಗ್ದೋಗ್ತಾರೆ, ಇನ್ನೇನ್ ಮಾಡೋಣ ಅಷ್ಟೇ. ಒಟ್ನಾಗ ಹಬ್ಬ ಆತು. ಇವ್ರನ್ನ ರೀಲ್ಸ್ ಏನ್ ಆಗಲ್ಲ ಅನ್ಸುತ್ತೆ, ರೀಲ್ಸ್ ಆದ್ರೆ ಇನ್ನೇನ್ ನೋಡ್ತಾರ ಬಿಡ ಅವ್ರೆ.
ಅಪ್ಪ, ನಾನು ಈ ಮಕ್ಕಳನ್ನ ಯಾವಾಗಲೇ ಆದರೂ ಈ ರೀತಿ ಸೇರಿಸ್ಕೊಂಡಾಗ ಒಂದು ರೀಲ್ ಮಾಡೋಣ ಅಂತ ಮುಂಚೆನೇ ಹೇಳಿರ್ತೀನಿ, ರೀಲಲ್ಲೆಲ್ಲ ನೋಡ್ಕೊಂಬರ್ರಿ ಅಂತ. ಅವ್ರು ನೋಡ್ಕೊಂಬಂದಿದ್ರು ಕೂಡ ನಮ್ಮನ್ನೆಲ್ಲ ಸೇರಿಸ್ಕೊಂಡು ಒಂದು ರೀಲ್ ಮಾಡೋದ್ರೊಳಗೆ ಒಂದು ದಿನ ಅಂತೂ ಆ ರೀಲಂತೂ ಕಂಪ್ಲೀಟ್ ಆಗಿರಲ್ಲ. ಎಲ್ಲರೂ ಕೂಡ ಮೊಬೈಲ್ ಇಟ್ಕೊಂಡು ಒಂದೊಂದು ಕಡೆ ಹೋಗ್ತಾರೆ. ಆಮೇಲೆ ನಾವು ಅವ್ರು ಅವ್ರೊಂದು ಕಡೆ ಮಾಡ್ತಾಯಿದ್ರೆ ನಾವು ಆಂಟಿಗಳು ಒಂದು ಕಡೆ ಮಾಡ್ತಾಯಿರ್ತೀವಿ. ಅದೆಲ್ಲ ತುಂಬ ಫನ್ನಾಗಿ ನಗು ತಡ್ಕೊಳಕ್ಕಾಗೋದಿಲ್ಲ, ಮತ್ತೆ ನಗೋದು ಮತ್ತೆ ಕೆಲಸ ಇದೇ ಆಗುತ್ತೆ. ನಿಜವಾಗ್ಲೂ ಇದು ರೀಲ್ಸ್ ಅಂತೂ ನೀಟಾಗಿ ಬಂದಿಲ್ಲ, ನೋಡೋಣ ಅದೇನಾದ್ರು ಬಂದಿದ್ದರೆ ಅದು ಮನು ಹತ್ರ ಇದೆ ಕ್ಲಿಪ್ಪು, ನೋಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ರೀಲ್ ಬಂತೋ ಬಿಡ್ತೋ ಅದು ಸೆಕೆಂಡ್ರಿ. sankranthi ಹಬ್ಬ ಅಂತೂ ಸಖತ್ತಾಗೋಯ್ತು. ಮೂರುವರೆ ಆಗಿದ್ದೇ ಗೊತ್ತಾಗಿಲ್ಲ, ಹೊಟ್ಟೆ ಕಡೆ ಚುರುಗುಟ್ಟಾಗ ಆಲ್ರೆಡಿ ಮೂರುವರೆ ಅಂತ ಆಗ ಟೈಮ್ ನೋಡಿಕೊಂಡು ಎಲ್ಲರೂ ಕೂಡ ಕೆಳಗಡೆ ಬಂದು ಊಟ ಶುರು ಮಾಡಿದ್ವಿ. ಹಾಗೆ ಮನುಗೆ ಶಾವಿಗೆ ಅಂದರೆ ಇಷ್ಟ ಇಲ್ಲ. ಮನು ಅಂದರೆ ಗಂಗನ ತಮ್ಮ ಅಂತ ನಿಮಗೆಲ್ಲ ಆಲ್ರೆಡಿ ಗೊತ್ತು ಗೊತ್ತೇ ಇದೆ. ಅವನಿಗೆ ಪುಳಿಯೋಗರೆ ಮತ್ತು ಬೆಳಗ್ಗೆ ಉಸ್ಲಿ ರೊಟ್ಟಿ ಇತ್ತು, ಅದಕ್ಕೋಸ್ಕರ ಅವನ್ನ ಆಡ್ಕೊತಾ ಇದ್ದೆ, ಈ ಶಾವಿಗೆ ಮುಂದಿಟ್ಕೊಂಡು ಒಣ ರೊಟ್ಟಿ ತಿಂತಾವನೆ ಅಂತ. ಈ ರೀತಿಯಾಗಿ ಹಬ್ಬ ಅಂತೂ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನಿಮ್ಮ ಮನೆಗಳಲ್ಲಿ ಹಬ್ಬ ಎಲ್ಲ ಯಾವ ರೀತಿ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ. ನನ್ನ ವಿಡಿಯೋಗಳು ನಿಮಗೆಲ್ಲ ಏನು ಅನ್ನಿಸ್ತಾ ಇದೆ? ಬೋರ್ ಅನ್ನಿಸ್ತಾ ಇದೆಯಾ? ಬೋರ್ ಅನ್ನಿಸ್ತಾ ಚೆನ್ನಾಗಿ ಅನ್ನಿಸ್ತಾ ಇದೆಯಾ? ಕಮೆಂಟ್ ಮಾಡಿ. ಯಾಕೆ ನಿಮಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗ್ತಾ ಇಲ್ವಾ? ನಿಮಗೆ ನನ್ನನ್ನು ಸಪೋರ್ಟ್ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ವಾ? ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕೆ ಅಂತ ಅಂದರೆ ಹಳ್ಳಿಯ ದಿನಚರಿಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಮೋಟಿವೇಶನ್ ಇದ್ದರೆ ನಾನಿನ್ನೂ ಹೊಸ ಹೊಸ್ದಾಗಿ ಚೆನ್ನ ಚೆನ್ನಾಗಿ ವಿಡಿಯೋನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಈ ವ್ಲಾಗಲ್ಲಿ ಹೇಳ್ತೀನಿ. ಎಲ್ರದ್ದು ಕೂಡ ಊಟ ಆಯಿತು. ಊಟ ಮುಗಿದ ಮೇಲೆ ಎಲ್ಲರೂ ಕೂಡ ಹೊರಟರು ಗಂಗನ.
ಅಂತಿದ್ದೆ ನಾನೇ.
ಹೀಗೆ ವರ್ಷ ವರ್ಷ ಬಂದು ಬಂದು ಹಿಂಗ್ ಗಾಬರಿ ಮಾಡಿ, ಗಾಬರಿ ಎಲ್ಲ ರಾಬ್ರಿ ಇದು.
ಹಾ. ಹ್ಮ್.
ಸುಜಾತ ತೆಗಿಯೋ.
ತಡಿಯ ಬೇರೆ ಕಡೆ.
ಕಾಲಿಗೆ ಬೀಳ್ತೀಯೇನೋ ಅನ್ಕೊಂಡ್ಬಿಟ್ಟೆ.
ಓ ಅಕ್ಕ ಕಾಲಿಗೆ
ಅಲ್ಲ, ಈ ವಿಡಿಯೋಲಿ ಅಲ್ಲಿ ರೇಖಟ್ಟಿ ಕೊಡೋದಾಗಿದೆ, ಈಗ ನೀನೇ ಕೊಡ್ತಿದ್ಯಾ?
ಹಾಕಿಲ್ಲ ನೋಡ.
ಬಾಯ್.
ಮಾಡು.
ಇಲ್ಲ ಇಲ್ಲ.
ಮಳೆ ಬರ್ತದಿಲ್ಲ.
ಬರ್ತೀಯಾ?
ಬಾಯ್ ಕಮೆಂಟ್.
ಬರ್ತೀಯ ಮನು?
ಹ್ಮ್, ಬಾಯ್.
ರೀಲ್ ಅವೆರಡು ಹಾಕಿ ಮೆನ್ಷನ್ ಮಾಡು, ಮೆನ್ಷನ್ ಮಾಡು ನನ್ನ.
ಒಂದ್ ಕತೆ ಮಾಡ್ತೀನಿ ಸುಮ್ಮನೆ.
ಹಾ, ಇಲ್ಲ, ಅದೇ ಇನ್ನೊಂದ್ಸತಿ ಬರ್ತೀನಿ.
ಕಟ್ ಮಾಡುವ.